ಬಂದಿದೆಯಾ, ಇದೆಲ್ಲವನ್ನು ಕೂಡ ಪತ್ತೆ ಹಚ್ಚಬಹುದು. ನೇತ್ರಾವತಿ ನದಿ ತಟದಲ್ಲಿ ಶವ ಹೂತಿಟ್ಟ ಪ್ರಕರಣ ಅತ್ಯಾಧುನಿಕ ತಂತ್ರಜ್ಞಾನ ಬಳಕೆಗೆ ಮನವಿ ಮಾಡಿದ್ದಾರೆ. ಎಸ್ ಐ ಟಿಗೆ ಮನವಿ ಮಾಡಿಕೊಂಡಿದ್ದಾರೆ ದೂರುದಾರನ ಪರ ವಕೀಲರು. ಗ್ರೌಂಡ್ ಪೆನೆಟ್ರೇಟಿಂಗ್ ರಾಡಾರ್ ನೋಡಿ, ಇದು ಅತ್ಯಾಧುನಿಕವಾದಂತಹ ಒಂದು ರೀತಿ ಯಂತ್ರ. ಇದು ಭೂಮಿಯ ಆಳಕ್ಕೆ ಹೋಗಿ ಅಗಿಯುತ್ತೆ ಮತ್ತು ಅಲ್ಲಿನ ಚಿತ್ರಗಳನ್ನು ಕೂಡ ಸೆರೆ ಹಿಡಿದು ಕಳಿಸುತ್ತೆ. ಬಹಳ ಬೇಗ ಕ್ವಿಕ್ ಆಗುತ್ತೆ ಇದು. ಹಾಗಾಗಿ ಇದನ್ನು ಮಾಡಬೇಕು ಅನ್ನೋದು ಅವರ ಒತ್ತಾಯ ಆಗಿದೆ. ಮಳೆ ಮತ್ತು ಭೌಗೋಳಿಕ ಬದಲಾವಣೆಯಿಂದಾಗಿ ವ್ಯತ್ಯಾಸಗಳಾಗ್ತಾ ಇದೆ. ಆಧುನಿಕ ಉಪಕರಣ ಬಳಸಿ ಶೋಧ ಮಾಡಬೇಕು ಅಂತ ಮನವಿ ಮಾಡಿದ್ದಾರೆ. ಬಂದಿದೆಯಾ, ಇದೆಲ್ಲವನ್ನು ಕೂಡ ಪತ್ತೆ ಹಚ್ಚಬಹುದು. ನೇತ್ರಾವತಿ ನದಿ ತಟದಲ್ಲಿ ಶವ ಹೂತಿಟ್ಟ ಪ್ರಕರಣ ಅತ್ಯಾಧುನಿಕ ತಂತ್ರಜ್ಞಾನ ಬಳಕೆಗೆ ಮನವಿ ಮಾಡಿದ್ದಾರೆ. ಎಸ್ ಐ ಟಿಗೆ ಮನವಿ ಮಾಡಿಕೊಂಡಿದ್ದಾರೆ ದೂರುದಾರನ ಪರ ವಕೀಲರು. ಗ್ರೌಂಡ್ ಪೆನೆಟ್ರೇಟಿಂಗ್ ರಾಡಾರ್ ನೋಡಿ, ಇದು ಅತ್ಯಾಧುನಿಕವಾದಂತಹ ಒಂದು ರೀತಿ ಯಂತ್ರ. ಇದು ಭೂಮಿಯ ಆಳಕ್ಕೆ ಹೋಗಿ ಅಗಿಯುತ್ತೆ ಮತ್ತು ಅಲ್ಲಿನ ಚಿತ್ರಗಳನ್ನು ಕೂಡ ಸೆರೆ ಹಿಡಿದು ಕಳಿಸುತ್ತೆ. ಬಹಳ ಬೇಗ ಕ್ವಿಕ್ ಆಗುತ್ತೆ ಇದು. ಹಾಗಾಗಿ ಇದನ್ನು ಮಾಡಬೇಕು ಅನ್ನೋದು ಅವರ ಒತ್ತಾಯ ಆಗಿದೆ. ಮಳೆ ಮತ್ತು ಭೌಗೋಳಿಕ ಬದಲಾವಣೆಯಿಂದಾಗಿ ವ್ಯತ್ಯಾಸಗಳಾಗ್ತಾ ಇದೆ. ಆಧುನಿಕ ಉಪಕರಣ ಬಳಸಿ ಶೋಧ ಮಾಡಬೇಕು ಅಂತ ಮನವಿ ಮಾಡಿದ್ದಾರೆ.